ಕಾಂತಾರ ಚಿತ್ರಖ್ಯಾತಿಯ ರಾಷ್ಟ್ರ ಪ್ರಶಸ್ತಿ ವಿಜೇತ ನಟ ನಿರ್ದೇಶಕ Rishab Shetty ವಿರುದ್ಧ ಹಲವು ಕನ್ನಡಿಗರು ಗರಂ ಆಗಿದ್ದಾರೆ. ಛತ್ರಪತಿ ಶಿವಾಜಿ ಮಹಾರಾಜ ಸಿನಿಮಾ ಒಪ್ಪಿಕೊಂಡ ಬೆನ್ನಲ್ಲೇ Rishab Shetty ವಿರುದ್ಧ ಸಾಕಷ್ಟು ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಂಡಿವೆ. ಕಾಂತಾರದಂತಹ ಅದ್ಭುತ ಸಿನಿಮಾ ಕೊಟ್ಟ ರಿಷಬ್ ಶಿವಾಜಿ ವಿಷಯದಲ್ಲಿ ಎಡವಟ್ ಮಾಡ್ಕೊಂಡ್ರಾ? ಇಷ್ಟೊಂದು ಪರ ವಿರೋಧ ಚರ್ಚೆ ನಡೀತಾ ಇದ್ರು ರಿಷಬ್ ಮೌನಕ್ಕೆ ಜಾರಿದ್ಯಾಕೆ? ಶಿವಾಜಿ ಸಿನಿಮಾ ಬಂದ್ರೆ ಕನ್ನಡಿಗರು ಒಪ್ಕೊಳ್ಳಲ್ವಾ? ಈಗ ಬರ್ತಿದೆ ಬೆಂಕಿ ಸ್ಟೋರಿ, ನೋಡ್ಕೊಂಡ್ ಬನ್ನಿ.
ಶಿವಾಜಿ ಪಾತ್ರದಲ್ಲಿ Rishab Shetty, ಪರ ವಿರೋಧ ಸಮರ. ದಾಳಿಕೋರನ ದೇಶಭಕ್ತನ ಪ್ರಶ್ನೆಗಳು ಖಾರ ಖಾರ. ನಟ ನಿರ್ದೇಶಕ Rishab Shetty ಈಗ ಕೇವಲ ಕನ್ನಡದ ಕಲಾವಿದನಾಗಿ ಉಳಿದುಕೊಂಡಿಲ್ಲ. ಕಾಂತಾರ ಸಿನಿಮಾದ ನಂತರ ರಿಷಬ್ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಬದಲಾಗಿದ್ದಾರೆ. ಹಾಗಾಗಿ ನಾನಾ ಚಿತ್ರರಂಗದ ನಿರ್ದೇಶಕರು ರಿಷಬ್ ಮೇಲೆ ಕಣ್ಣಿಟ್ಟು ಕೂತಿದ್ದಾರೆ. ಅಪರೂಪ ಅನಿಸಿದ ಕಥೆಗಳಿಗೆ ಕಾಲ್ ಶೀಟ್ ಕೇಳ್ತಾ ಇದ್ದಾರೆ. ಈಗಾಗಲೇ ತೆಲುಗಿನಲ್ಲಿ ಚಿತ್ರವೊಂದನ್ನು ಒಪ್ಪಿಕೊಂಡಿರುವ ರಿಷಬ್ ಇದೀಗ ಬಾಲಿವುಡ್ಗೆ ಹಾರಿದ್ದಾರೆ. ಈ ಬೆಳವಣಿಗೆಗೆ ಹೆಮ್ಮೆ ಪಡಬೇಕಾಗಿದ್ದ ಕನ್ನಡಿಗರು ರಿಷಬ್ ಮೇಲೆ ಕಣ್ಣು ಕೆಂಪು ಮಾಡಿಕೊಂಡು ಕೂತಿದ್ದಾರೆ. ಕೇವಲ ಕನ್ನಡಕ್ಕೆ ಮಾತ್ರ ನಾನು ಸೀಮಿತ ಅಂತ ಸಿಳ್ಳೆ ಚಪ್ಪಾಳೆ ಗಿಟ್ಟಿಸಿಕೊಂಡಿದ್ದ ರಿಷಬ್ ಒಂದೊಳ್ಳೆ ಸಿನಿಮಾ ಕೊಡುವುದಕ್ಕಾಗಿ ಆ ಮಾತನ್ನ ಮುರಿದಿದ್ದಾರೆ. ಇದನ್ನ ಒಪ್ಪಿಕೊಂಡಿದ್ದ ಕನ್ನಡಿಗರು ಅದ್ಯಾವಾಗ ಛತ್ರಪತಿ ಶಿವಾಜಿ ಮಹಾರಾಜ್ ಚಿತ್ರಕ್ಕೆ ರಿಷಬ್ ಓಕೆ ಅಂದ್ರೋ ತಿರುಗಿ ಬಿದ್ದಿದ್ದಾರೆ. ಕನ್ನಡಿಗರ ಪಾಲಿಗೆ ಶಿವಾಜಿ ಮಹಾರಾಜ ಒಬ್ಬ ದಾಳಿಕೋರ, ಕನ್ನಡಿಗರ ಮೇಲೆಯೇ ಯುದ್ಧ ಸಾರಿದವ. ಕರ್ನಾಟಕಕ್ಕೆ ಶಿವಾಜಿ ಕೊಡುಗೆ ಏನು ಅಂತ ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಶಿವಾಜಿ ಮಹಾರಾಜರ ಸಿನಿಮಾದ ಬದಲು ಕರ್ನಾಟಕದ ಮಹಾನ್ ಯೋಧರ, ಅರಸರ ಬಗ್ಗೆ ಸಿನಿಮಾ ಮಾಡಿ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನೂ ಕೆಲವರು, ನೀವು ಕಲಾವಿದರು, ಯಾವ ಪಾತ್ರ ಬೇಕಾದರೂ ಮಾಡಿ, ಆದರೆ ಕನ್ನಡತಿ ಬೆಳವಡಿ ಮಲ್ಲಮ್ಮನ ಕಾಲಿಗೆ ಬಿದ್ದು ಶರಣಾದ ಶಿವಾಜಿಯ ದೃಶ್ಯ ಇರುತ್ತಾ ಅಂತ ಕೇಳಿದ್ದಾರೆ. ಪರ ವಿರೋಧ ಏನೇ ಇರಲಿ, ರಿಷಬ್ ಮಾತ್ರ ಸಿನಿಮಾ ಬಗ್ಗೆ ಸಂಭ್ರಮಿಸ್ತಾ ಇದ್ದಾರೆ. ದುಷ್ಟರ ವಿರುದ್ಧ ಹೋರಾಡಿ ಮರಾಠ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿದ ವೀರ ಯೋಧನ ಕಥೆ. ತೆರೆ ಮೇಲೆ ಅದ್ಭುತ ಆಕ್ಷನ್ ಡ್ರಾಮಾ ನೋಡಲು ಸಿದ್ಧರಾಗಿ ಅಂತ ರಿಷಬ್ ಬರೆದುಕೊಂಡಿದ್ದಾರೆ. Sharanu Hulluru, entertainment bureau, Public TV.